ಬಂದಿದ್ದಾರೆ. ಸೊ ಈಗ ನೋಡಿ ನಮ್ಮ ಚಂದ್ರಣ್ಣ ಏನ್ ಕ್ವಾಟ್ಲೆ ಕೊಡ್ತಾನೆ ಅಂತ. ಸಖತ್ ಕ್ವಾಟ್ಲೆ ಕೊಡ್ತಾನೆ ಚಂದ್ರಣ್ಣ. ಹೋಗೋಣ.
ಮನೆ.
ವಾವ್, ಹಾಯ್ ಹಾಯ್ ಅಣ್ಣ, ನೀವೇನಿಲ್ಲಿ?
ಅಣ್ಣರ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ನಿಜವಾಗ್ಲೂ ಇಲ್ಲೇ ತಗೊಂಡಿರೋದು. ಯಾವುದು ಇದು?
ಏನ್ ಬ್ಲಾಗ? ಹಾಗೇನಿಲ್ಲ, ನಮ್ದು ಮಾಮೂಲಿ ಕೂಳೆ ವಿಡಿಯೋ.
ಅಣ್ಣ ಇದು ತಗೊಂಡಿದ್ದಾರೆ. ನಾನು ಬೇಡ ಅಂತ ಹೇಳಿದ್ರು, ಶಿಷ್ಯ ಇದ್ ನೀನು ಹಿಂಗ ಹಾಕು, ಚೆನ್ನಾಗಿ ಕಾಣಿಸ್ತೀಯ ಅಂತ ಹೇಳಿದ್ರು. ನಿಜವಾಗ್ಲೂ ಅಣ್ಣರ್ಗೆ ಬಹಳ ನಾನು ಒಂದು ಕೃತಜ್ಞತೆ ಹೇಳ್ತಾ ಇದ್ದೀನಿ.
ಅಣ್ಣ, ನನ್ಗೆ ಒಂದ್ ಗ್ಲಾಸು ಅಣ್ಣ ನಿನ್ ಕಡೆಯಿಂದ. ನಂದೇ ಕೊಡ್ತಾನೆ ಅದನ್ನ. ಹಂಗಕ್ಕೆ ಹಂಗಾರೆ ಕೊಡೋಣ, ಇಲ್ಲೇ ಕೊಡೋಣ, ನಿನ್ ನಮ್ಮಯ್ಯ ಕೊಡೋಣ.
ಇದೊಂದು ಕುಡಿ.
ಅದು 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 ಹೌದಲ್ಲ, ನೀನ್ ಕೊಡಿಸ್ತಾ ಇರೋದು ಅಂತ ಅಣ್ಣ. ನೋಡಿ ಅಲ್ಲಿ ಹೊಡೆದಾಡ್ತಾವ್ರೆ, ಅವ್ರು ಟೋಪಿ ತಗೊಬಿಟ್ಟವ್ರೆ ಈಗ ಕಾಸು, ಈಗ ಹೊಡೆದಾಡ್ತಾರೆ ಈಗ. ಅಣ್ಣ ಇರೋಣ ಅಣ್ಣ. ಸೊ ಹಿಂಗೆ ಇನ್ನು ನಾಳೆ ಎಲ್ಲ ಇರುತ್ತೆ ನೋಡಿರಿ ಇರಿ.
ಅಣ್ಣ ಕೊಟ್ಟಿದ್ದಿಲ್ಲ ಅದು.
ಫೈನಲಿ ನಾವೀಗ ಬಸ್ಸು ಮನೆಯಿಂದ ಸೀದಾ ಎಲ್ಲಿ ಬಂದಿದ್ದೀವಿ?
ನಮ್ಮ ಮನೆಯಿಂದ ಅಂದರೆ ಇಳಕಲ್ಲಿಂದ ಸೀದಾ ನಾವು ಮಹಾಕೂಟೇಶ್ವರ ಮಹಾಕೂಟ ಅನ್ನುವಂಥ ಒಂದು ಜಾಗಕ್ಕೆ ಬಂದಿದ್ದೀವಿ.
ಇದೊಂದು ಪುಣ್ಯಕ್ಷೇತ್ರ.
ಇದೊಂದು ಪುಣ್ಯಕ್ಷೇತ್ರ ಬಾದಾಮಿ ಹತ್ರ ಇದೆ. ಬನಶಂಕರಿನೂ ಇದಕ್ಕೆ ಹತ್ರ ಆಗುತ್ತೆ. ಇನ್ನೊಂದು ವಿಶೇಷ ಏನಂದರೆ ಅಭಿಷೇಕ್ ಬಚ್ಚನ್ ಮತ್ತು ಐಶ್ವರ್ಯ ರೈ ಅವರು ಅಭಿನಯಿಸಿರುವ ಗುರು ಸಿನಿಮಾದ ಮದುವೆಯ ಒಂದು ಸೀನನ್ನು ಇದೇ ಮಹಾಕೂಟೇಶ್ವರದ ದೇವಸ್ಥಾನದಲ್ಲೇ ಶೂಟಿಂಗ್ ಮಾಡಿರೋದು. ಇನ್ನೂ ವಿಶೇಷ ಏನು ಅಂದರೆ ಇದು ದಕ್ಷಿಣ ಕಾಶಿ ಅಂತ ಹೆಸರುವಾಸಿಯಾಗಿದೆ. ಇದನ್ನ ಮುಂದೆ ನಾವು ತೋರಿಸ್ತೀವಿ.
ಬನ್ನಿ.
ಕೇತಾರಾತ್ಮಕ ಘೋಷಣೈ ಪುರಹರಂ ಪಾಪಾದಿ ನಿರ್ಲೇಪಕೋ.
ನೆಮ್ಮದಿ ಅನ್ನೋದು ಒಂದೊಳ್ಳೆ ಜಾಗದಲ್ಲಿ ಇರುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ ನೋಡಿ.
ಇಂದ್ರಾಧೀಶ್ವರ ವಂದಿತಂ ಸುಚರಣಂ ತ್ರೈಲೋಕ್ಯ ಸಂಪೂಜಿತಂ ಮಹಾಕೂಟಾಚರಣಾಥ ಪಾದಯುಗಳೇ.
ಎಲ್ರಿಗೂ ನಮಸ್ಕಾರ. ಸೊ ವಿನಿ ಗೊಬ್ಬರ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಗಂಟ್ಲು ಕಟ್ಕೊಬಿಟ್ಟಿದೆ, ಯಾಕೆಂದರೆ ನೆನ್ನೆ ಒಂದು ಸ್ಕಿಟ್ ಮಾಡಿದೆ, ಜೋರಾಗಿ ಹರ್ಚಿದಟ್ಟಿಗೆ ಗಂಟ್ಲು ಹೋಗ್ಬಿಟ್ಟಿದೆ. ಬರುತ್ತೆ. ಇವತ್ತು ಒಂದು ವಿಶೇಷವಾದ ಜಾಗಕ್ಕೆ ನಾವು ಬಂದಿದ್ದೀವಿ. ಸೊ ಅದು ಭಾಳ ಪುಣ್ಯವಾದ ಕ್ಷೇತ್ರ, ಅದುವೇ ನಮ್ಮ ಈ ಬಾಗಲಕೋಟೆ ಜಿಲ್ಲೆಯಲ್ಲಿರುವಂಥ ಕ್ಷೇತ್ರ. ಅದು ಯಾವ ಕ್ಷೇತ್ರ ಅಂತ ನಿಮ್ಗೆ ಗೊತ್ತಾಗುತ್ತೆ. ಯಾಕೆಂದರೆ ನಮಗೂ ಆಸೆ ಹೊರಗಡೆ ದೇಶಗಳೆಲ್ಲ ಸುತ್ತಬೇಕು ಅಲ್ಲಿ ಇಲ್ಲಿ ಅಂತ. ಏನು ಮಾಡ್ದ ನಮ್ಮಪ್ಪ ಒಳ್ಳೆ ಹೀರೋ ಥರ ಒಂದೊಂದು ಖಾತೆಯಲ್ಲಿ ಒಂದೊಂದು ಹೆಸರು ಕೊಟ್ಟವನೆ. ಒಂಥವು ನಂಜಪ್ಪ, ಒಂಥವು ನಂಜಾಚಾರಿ, ಈ ರೀತಿ ಹೆಸರುಗಳು ಕೊಟ್ಟಿರೋದ್ರಿಂದ ಪಾಸ್ಪೋರ್ಟು ಸ್ವಲ್ಪ ಅಪ್ಪನ ಹೆಸರು ಸರಿ ಮಾಡಿಸ್ಕೊಂಡು ಬಪ್ಪ ಅಂತ ಹೇಳ್ಬಿಟ್ಟಿದ್ದಾರೆ. ಅದನ್ನು ತಿದ್ದುಪಡಿ ಕೊಟ್ಟಿರೋದ್ರಿಂದ ನಾವೆಲ್ಲೂ ಹೋಗೋಕ್ಕಾಗಲ್ಲ. ಸೊ ಅಲ್ಲಿಗೆ ಹೋಗೋಕ್ಕಾಗಲ್ಲ ಅಂತ ಸುಮ್ಮನಿರೋದು ಬೇಡ. ನಮ್ಮ ಅಕ್ಕಪಕ್ಕ ಇರುವಂಥ ಪ್ಲೇಸ್ಗಳನ್ನೇ, ಸುಂದರವಾಗಿರೋ ಪ್ಲೇಸ್ಗಳನ್ನೇ ನೋಡೋಣ ಅಂತ ಬಂದೆ. ಸೊ ನೋಡ್ತಾ ನಿಮಗೂ ಈ ಥರ ಇದೆ, ಬಂದು ಒಂದು ವಿಸಿಟ್ ಕೊಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಬನ್ನಿ, ಇವತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಪುಣ್ಯಕ್ಷೇತ್ರಕ್ಕೆ ನಾವು ಹೋಗೋಣ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ವಿನಿ ಗೊಬ್ಬರ ಚಾನಲ್ಗೆ ಮತ್ತೊಮ್ಮೆ ಸುಸ್ವಾಗತ, ಸ್ವಾಗತ, ಸುಸ್ವಾಗತ. <laughs> ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತಿ ಮತ್ತು ಶೇರ್ ಮಾಡಿ. ಇನ್ನೇ ಇವ್ರೂರ್ದೆಲ್ಲ ಮುಗಿಸಿ ತಿರ್ಗಿ ಇವನೇ ಯಾಕೆ ಇಲ್ಲಿ ಬಂದಿದ್ದಾನೆ ಅಂತ ನೋಡ್ತಾ ಇದ್ದೀರಾ? ಹೇಳಪ್ಪ.
ಯಾಕೆ ಬಂದಿದೆ ಅಂತ ಅನ್ಕೊಂಡ್ರೆ ನಿನ್ ಜೊತೆನ ಬೆಂಗಳೂರಿಗೆ ಹೋಗ್ಬೇಕಲ್ಲ ಅದಕ್ಕೆ.
ಅದಕ್ಕಲ್ಲ, ನನ್ನ ಧ್ವನಿ ಹೋಗೈತಿ, ಅದಕ್ಕೆ ನನ್ನ ಧ್ವನಿಯಾಗಿ ನಿಲ್ಲೋದಕ್ಕೆ ಬಂದಿದ್ದಾನೆ.
ಎಷ್ಟು ಸ್ವಾರ್ಥ ಇದೆ ನೋಡು. ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀನಿ ಅನ್ನೋದು ಬಿಟ್ಟು ನನ್ನ ಧ್ವನಿ ಐತಿ, ನಂದು ಅದು ಐತಿ.
ನನ್ನ ಧ್ವನಿಯಾಗಿ ನಿಲ್ಲೋದಕ್ಕೆ ಬಂದಿರೋದು. ಬನ್ನಿ, ನಾವೀಗಿರೋದು ಶ್ರೀ ಕ್ಷೇತ್ರ ಮಹಾಕೂಟ ದಕ್ಷಿಣ ಕಾಶಿಯಲ್ಲಿ. ಗಂಟ್ಲೋಗೋ ದಿವಸ ಹೇಳೋ.
Welcome to Mahakuta. ಬನ್ನಿ ದ್ವಾರ ಪ್ರವೇಶ ಮಾಡೋಣ.
ನನ್ನ ಚಾನಲ್ ಹೆಸರಲ್ಲಿ
ನಿನ್ ಚಾನಲ್
ವಿನಿ ಗೊಬ್ಬರ ಯೂಟ್ಯೂಬ್ ಚಾನಲ್ಗೆ welcome.
welcome Vinit Gobbra YouTube channel.
So ನಮಸ್ಕಾರ ರೀ ಅಪ್ಪಾಜಿ.
ನಾವು ಇನ್ನ ನಿಮ್ಮ ಸೌಂಡ್ ಕೇಳಿ ಹೊಳ್ಳಿ ನೋಡಿದೆ ನಾನು.
ಹಾ ಹಾ ಹಾ
ಟಿವಿಯಾಗೆಲ್ಲ ನೋಡ್ತಿದ್ದೀವಲ್ಲ, ಗೊಬ್ಬರಗಾಲ ಗೊಬ್ಬರಗಾಲ ಅಂತಾನೆ ಡೈಲಾಗ್ ಹೊಡಿತಿದ್ದೆ. ಆಮೇಲೆ ಇದೆ ಅಲ್ಲ ಕಾಮಿಡಿ.
ಹಾ
ಆರಾಮಿದ್ದೀರಿ?
ಆರಾಮಿದೀನಿ. ಸಂಕ್ರಾಂತಿ ಮಾಡೋಣ ಅಂತ ಬಂದೀವಿ.
ಏ ಇರ್ಲಿ,
ಒಂದು ತಗೊಳ್ಳಿಲ್ಲ ಅಂದ್ರೆ ಹೊಡಿತಾನೆ ಅನ್ಸುತ್ತೆ. ಹಾ ಬಸ್ಸು. ಇವತ್ತು ನನ್ನ ಧ್ವನಿ ಇಲ್ಲ ಲೇ, ನೀನ್ ನನ್ನ ಧ್ವನಿ ಆಗ್ಲಿ ಅಪ್ಪ.
ಏನ್ ಮಾತಾಡ್ಬೇಕು ಅಲ್ಲೈತಿ, ಇನ್ನು ಮಾತಾಡ್ಬೇಕು, ಏನ್ ಮಾತಾಡ್ಬೇಕು
ಬಾ, ಅಲ್ಲೈತಿ ಅಲ್ಲೈತಿ, ಹೋಗೋಣ ಬಾ. ಆಯ್ತು.
ನೋಡಿ. ಇದು ಅವಾಗಿನ ಕಾಲದ ಒಂದು ಪ್ರವೇಶದ್ವಾರದಲ್ಲಿರುವಂತಹ ಒಂದು ಮುಖ್ಯ ಸ್ಥಳ. ಅಂದ್ರೆ ಇಲ್ಲಿ ಪಕ್ಕದಲ್ಲಿ ಅಕ್ಕಪಕ್ಕ ಕೂತ್ಕೊಂಡು ಚರ್ಚೆ ಮಾಡೋಕೆ ಅಥವಾ ದೇವ್ರ ದರ್ಶನ ಮಾಡ್ಕೊಂಡು ಇಲ್ಲಿ ಬಂದು ರೆಸ್ಟ್ ಮಾಡಿ ಕುಂತ್ಕೊಂಡು ಹೋಗೋಕೆ ಮಾಡಿರುವಂತದ್ದು ಒಂದು ಸ್ಥಳ. ಇದು ಚಾಲುಕ್ಯರ ಕಾಲದಲ್ಲಿ ಇದ್ದಂತಹ ಒಂದು ಪ್ರೇಕ್ಷಣೀಯವಾದ ಸ್ಥಳ.
ಇದು ನೋಡಿ, ಇದು ಹೆಂಗೈತಿ.
ಮಂಟಪ ನೋಡಿಲಿ.
ಈ ಮಂಟಪ ನೋಡಿ ಹೆಂಗಿದೆ ನೋಡಿ, ಅದ್ ಹೆಂಗ್ ಇಟ್ಟಿದ್ದಾರೆ ನೋಡಿ.
ನಾನು ಮೇಲ್ಗಡೆ ಈಗ ಬತ್ತಾವೆ ಗೊತ್ತಾ ಫ್ಯಾನು, ಈಗ
ಫ್ಯಾಕ್ಟ್ರಿ ಮೇಲೆ ಒಂದು ಫ್ಯಾನ್ ಇರುತ್ತಲ್ಲ,
ಈ ಕರೆಂಟ್ ಉತ್ಪತ್ತಿ ಆಯ್ತದೆ ಅಂದ್ಬಿಟ್ಟು ಮಾಡ್ಕೋರಲ್ಲ, ಆ ಥರ ಇದೆ ಅದು.
ಒಂದ್ ಕೆಟ್ಟ ಗಾಳಿ ಮ್ಯಾಲಕ್ ಹೋಗ್ಲಿ ಅಂತ ಆ ತರದ ಫ್ಯಾನ್,
ಎಕ್ಸಿಟ್ ಫ್ಯಾನ್ ಹೋಲಿಸ್ತೀರ, ಓ ಚಾಳುಕ್ಯರ ಕಾಲದ್ದ,
ಆ ತರ ಡಿಸೈನ್ ಮಾಡಿದ್ದಾರೆ ಫ್ಯಾನ್ಗಳನ್ನ ಅಂತ ಹೇಳಿದ್ದು.
ಆ ಕಾಲದನ್ನೇ ಈ ಕಾಲದವ್ರು ಕಾಪಿ ಮಾಡ್ತಾ ಇರೋದು. ಈಗ ಬೆಲ್ ಬಾಟಮ್ ಆಗ್ತಿದ್ದೋ ಏನೋ ಎಲ್ಲ ಹೊಸ್ದಾಗಿ ಕಂಡಿಡ್ದಿದ್ವಿ ಕಂಡಿಡ್ದಿವಿ ಅನ್ಕೋತೀವಿ. ಇಲ್ಲ, ಹಳಬ್ರು ಕಂಡಿಡಿರೋದನ್ನ ಹೊಸಿ ರೀಪೇಂಟ್ ಮಾಡ್ಕೊಂಡು ನಾವು ಓಡಿಸ್ತಾ ಇದೀವಿ ಅಷ್ಟೇ,
ಅಷ್ಟೇ. ಅದು ಮತ್ತೆ ಅಪ್ಡೇಟು ಆಗಿರಲ್ಲ,
ಅಪ್ಡೇಟು ಇಲ್ಲ.
ಅದೇ ಡಿಸೈನು, ಬಣ್ಣ ಅಷ್ಟೇ ಚೇಂಜ್ ಇರುತ್ತೆ ಅಷ್ಟೇ, ಇನ್ನೇನಿಲ್ಲ.
ಈ ಅದ್ರಲ್ಲಿ ಒಂಚೂರು ಚೇಂಜ್.
ಬೇರೆ ಬೇರೆದಕ್ಕೆ ಯೂಸ್ ಮಾಡ್ಕೊತಿದ್ದಾರೆ.
ಈಗ ಮೊಬೈಲ್ ಒಂದೇ ಚೇಂಜಸ್ಸು, ಆಗೆಲ್ಲ ಲ್ಯಾಂಡ್ಲೈನ್ ಇತ್ತು, ಇವಾಗ ಇಲ್ಲಿಂದ ಇಲ್ಲಿಗೆ ಕಾಲ್ ಮೆಸೇಜ್.
ಹೌದು, ಇಲ್ಲಾಂದ್ರೆ ಒಬ್ಬೊಬ್ರು ಕಾಲು ಪಿಕ್ ಮಾಡಲ್ಲ.
ಕಾಲ್ ಪಿಕ್ ಮಾಡೋಕೆ ಇಲ್ಲಿ ಕಾಸು ಕೊಡ್ಬೇಕಲ್ಲ ಅದಕ್ಕೆ.
ನೋಡಿ ವೀಕ್ಷಕರೇ, ನಾನು ಇವತ್ತು ನಿಮಗೆ ವಿಶೇಷವಾದಂತಹ ಒಂದು ಎಲೆ ತೋರಿಸ್ತೀನಿ, ಬನ್ನಿ.
ಬನ್ನಿ.
ಅದು ತೋರ್ಸ, ಇದು ಹಸಿರೆಲೆ ಅಂತಾರೆ, ಬನ್ನಿ.
ಕಿತ್ತೋದ್ ಮನೆ. ನಮ್ಮ ಅಕ್ಕಪಕ್ಕನೇ ಒಂದು ಒಳ್ಳೆ ಅದ್ಭುತವಾದ ಸ್ಥಳಗಳಿರ್ತವೆ.
ಸ್ಥಳಗಳಿರ್ತವೆ.
ನಾವುಗಳೇನು ಮಾಡ್ತೀವಿ ಅಂದರೆ ನಮ್ಮ ಅಕ್ಕಪಕ್ಕದ ಅದ್ಭುತವಾದ ಸ್ಥಳನ ಬಿಟ್ಟು ಬೇರೆ ಯಾವುದೋ ಒಂದು ದೂರದಲ್ಲಿರುವಂಥ ಸ್ಥಳಗಳನ್ನು,
ಸುಮ್ ಸುಮ್ನೆ ಮಾಲ್ಡೀವ್ಸ್ಗೆ ಹೋಗ್ತೀರಿ,
ಮಾಲ್ಡೀವ್ಸಲ್ಲಿ ಸಮುದ್ರದಲ್ಲಿ ಬಿದ್ದು ಒದ್ದಾಡ್ತೀರಿ.
ಮಾಲ್ಡೀವ್ಸ್ಗೆ ಹೋಗ್ತೀರಿ, ದುಬೈ.
ಬನ್ನಿ ನಮ್ಮ ಈ ಕೊಳದಲ್ಲಿ ಬಿದ್ದು ಮಾಮೂಲಿ ಸ್ನಾನ ಮಾಡಿ, ಹೆಂಗಿದೆ ನೋಡಿ.
ಸಮುದ್ರದಲ್ಲಿ ಸ್ನಾನ ಮಾಡಿದ್ರೆ ಮತ್ತೆ ಇನ್ನೊಮ್ಮೆ ಹೋಗಿ ಸ್ನಾನ ಮಾಡ್ಬೇಕಾಗತ್ತೆ. ಇಲ್ಲಿ ಒಂದ್ಸಾರಿ ಸ್ನಾನ ಮಾಡಿದ್ರೆ ಮುಗೀತೆ, ತೀರ್ಥ ಸ್ನಾನನೇ ಮುಗ್ದೋಗ್ಬಿಡುತ್ತೆ.
ಪುಣ್ಯ ಸ್ನಾನನೇ ಆಗೋಗುತ್ತೆ.
ಸುಮ್ ಸುಮ್ನೆ ದುಬೈ ಮಾಲ್ಡೀವ್ಸ್ಗೆ ಹೋಗಿ ಸ್ಕಿಟ್ ಮಾಡ್ಕೊಂಡ್ ಬರ್ತೀರಿ, ಇಲ್ಲಿ ಬಂದ್ ಸ್ಕಿಟ್ ಮಾಡ್ರಿ ನೋಡೋಣ.
ನೋಡೋದು ಮಾಡ್ರಿ. ಆಮೇಲೆ ಇನ್ನೊಂದು ಮಾಲ್ಡೀವ್ಸ್ ಕೃತಕ, ಅದು ನಾವು ಮಾಡ್ಕೊಂಡಿರೋಂಥದ್ದು, ಇದು ಪುರಾತನ ಕಾಲದಿಂದ ಮಾಡಿರುವಂಥದ್ದು.
ಹೌದು ಹೌದು.
ಹಾ ಅಲ್ವಾ?
ಇದೇನ್ ಹೇಳ್ದೆ, ಇದು ಕರೆ.
ಕರೆ ಅಲ್ವಾ? ಇದು ಪುರಾತನ ಕಾಲದಿಂದ ಮಾಡ್ಕೊಂಡ್ ಬಂದಿರೋಂಥದ್ದು. ಇದು ನಾನು ನೀನು ಸೇರ್ ಮಾಡಿರೋದಲ್ಲ, ನಮ್ಮ ತಾತ ಮುತ್ತಾತರು ಕಾಲದಿಂದ ಮಾಡ್ಕೊಂಡು ಬಂದಿರೋಂಥದ್ದು.
ಇಲ್ಲ ಇಲ್ಲ, ಇದು ಚಾಲುಕ್ಯರು ಮಾಡಿದ್ದು.
ಓ ಏನ್ ನೋಡ್ರ
ಇದು ನೋಡಿ, ಹಾಳಾಗಿದ್ದಾರೆ, ಹಾಳ್ ಮಾಡಿದ್ದಾರೆ ಅಂತ
ಹೊಡೆದಾಕ ಬಂದ. ಇದು ನೋಡಿ ಅಂದ್ರೆ
ನಾ ಅದ್ ನೋಡಿದ್ರೆ ಅದ್ನ ನೋಡ್ತಾರ ಅವ್ರು. ಇದು ನೋಡಿ, ಈ ತರ ಹಾಳ್ ಮಾಡಿ ಇಟ್ಟಿದ್ದಾರೆ.
ನೋಡಿ. ಸೊ
ಯಾರ್ಯಾರೋ ದಾಳಿಕೋರರು ಬಂದು.
ಈ ತರ ಮಗು ಮೇಲೆ ನಿಂತಿರೋದು ಏನು ಅಂತ ಗೊತ್ತಿಲ್ಲ ಇದು ನನಗೆ.
ಮಗು ಅಂತ ಅನ್ಕೋಬಾರ್ದು, ಅದು ಒಂದು ರಾಕ್ಷಸ ಅಂತ ಅನ್ಕೋಬೇಕು.
ಅದು ಅದೇನು ಅಂತ ಅಲ್ಲ, ಅಲ್ಲಿ ನಿಂತ್ಕೊಳಕ್ ಒಂದು ಕಾರಣಗಳು ಇರ್ತವಲ್ವಾ?
ಕಾರಣ ಇರ್ತಿತ್ತು, ಕಾರಣ ಇದೆ ಅಂತ ಅನ್ಕೋತೀನಿ, ಆದ್ರೆ ಅವ್ರ ತಲೆನೇ ತೆಗ್ದಿದಾರಲ್ಲ.
ಕೇಳ್ಬೋದಾಯ್ತು ತಲೆ ಇದ್ದಿದ್ರೆ ಅಲ್ವಾ?
ಹೌದು, ಇದೆಲ್ಲ ಕರೆಕ್ಟ್.
ಇವೆಲ್ಲ ಡಾಕ್ಯುಮೆಂಟ್ರಿ.
ಡಾಕ್ಯುಮೆಂಟ್ರಿ.
ಓ, ಆ ಕಾಲದ ಒಂದು ಇದು, ಅದೇನು ಗೊತ್ತಿಲ್ಲ.
ಇದು
ಇಲ್ಲ,
ಇದು ನೋಡಿ, ಮತ್ತೆಲ್ಲ ಹಾಳು ಮಾಡಿದಾರೆ.
ಆ ಕಾಲದಲ್ಲೇ ಎಲ್ಲ ಹಾಳು ಮಾಡ್ಬಿಟ್ಟಿದ್ದಾರೆ. ಅಪ್ಪ ಆಗ್ಲಿಂದ ಕಾಮಿಡಿ ಕಿಡಿಗೇಡಿಗಳು ಅಂತ ಕೂತಾರೆ. ನಾವು ಹೊಗಳ್ತಾ ಇದ್ರು ಉಗಿತಾ ಇದ್ರು ಒಂದು ಗೊತ್ತಾಯ್ತಲ್ಲ.
ನೀನಾದ್ರೂ ಹೇಳಪ್ಪ,
ಹೇಳಪ್ಪ ಪರಮಾತ್ಮ, ಕುಂತ್ಬಿಟ್ಟಿಯ ನೀನು? ಎದಕ್ಕೆ ಹಿಂಗ್ ಕುಂತೆ?
ಹಿಂಗ್ ಲಾಗ್ ಮಾಡಿ ಗೊತ್ತಾಗುತ್ತೆ ನಮ್ ಕಷ್ಟ. ಏನೇ ನಿನ್ ಚಾನೆಲ್ ಡಿಲೀಟ್ ಮಾಡ್ತಾರೆ ಹಿಂಗೆಲ್ಲ ಮಾತಾಡಿದ್ರೆ.
ಕಾಲೆಲ್ಲಿದೆ?
ಇಲ್ಲಿದೆ ಕಾಲು
ಆ ಕಾಲದಲ್ಲೇ ಜಿಮ್ನಾಸ್ಟಿಕ್.
ಜಿಮ್ನಾಸ್ಟಿಕ್ ಎಲ್ಲ. ಇದು ನೋಡಿ ಟಗರು,
ಇದು ಗರುಡ, ಗರುಡ ದೇವರು ಬಸವ ಪರಮಾತ್ಮನ ಹತ್ರ ಇರೋದು ಖುಷಿ ಆಗುತ್ತೆ.
ಇದು ನೋಡಿ ಡಿಸೈನ್ ಹೆಂಗ್ ಮಾಡಿದಾರೆ. ಈಗ ಡಿಸೈನ್ ಹೆಂಗ್ ಮಾಡಿದಾರೆ ನೋಡಿ, ಒಂದೊಂದ್ ಸಣ್ಣ ಸಣ್ಣ ಜಾಗನೂ ಬಿಟ್ಟಿಲ್ಲ, ಎಲ್ಲಾನು ಡಿಸೈನ್ ಮಾಡಿದಾರೆ. ಈಗ ನೋಡಿ, ಇದು ಪ್ಲೇನ್ ಇದೆ ಅಂತ ಅನ್ಕೋಬೇಡಿ, ಇದು ಒಂದು ಡಿಸೈನ್.
ಏನ್ ಹೇಳ್ತೀನಿ ನನಗೆ ಅರ್ಥ ಆಯ್ತಿಲ್ವಲ್ಲ, ಏನೋ ಹೇಳ್ತಾನೆ ಅಂತ ಇಂಟ್ರೆಸ್ಟ್ ಆಗಿ ನಾನು ಬರ್ತೀನಿ. ನಾನು ಪ್ಲೇನ್ ಅದೆಲ್ಲ ಇದನ್ನು ಡಿಸೈನ್ ಏನ್ ಕಡೆ ಬನ್ನಿ.
ಇಲ್ಲಿ ನೋಡಿ, ಇಲ್ಲಿ ಇಷ್ಟು ಗ್ಯಾಪ್ ಹೆಂಗ್ ಮಾಡಿದಾರೆ ನೋಡಿ. ಇವಾಗ ನಿಮಗೆ ಉಳಿ ಸುತ್ತಿಗೆ ಕೊಡ್ತೀನಿ, ಮಾಡ್ತೀರಾ ನೀವು?
ಯಾವ
ಆಗಲ್ಲ.
ಸುತ್ಕಲ್ಲ, ಅಚ್ಚುಕಟ್ಟಾಗಿ ಉಳಿ ಬಿಟ್ರೆ ಅನ್ನ ಉಣ್ಕೊ ಕುತ್ಕೋತೀವಿ ಅಂತವ್ರು ನಾವು. ಬಸಪ್ಪ ಒಳ್ಳೇದ್ ಮಾಡಪ್ಪ.
ಇದು ಹಾಳು ಮಾಡಿದಾರೆ ನೋಡಿ, ಇಷ್ಟು ಕಟ್ ಆಗ್ಬಿಟ್ಟೈತೆ ಒಂದ್ ಸ್ವಲ್ಪ.
ನೋಡಿ ಎಲ್ಲ ಬರೀ ಈ
ಈಗ ಇಲ್ಲಿ ಕಟ್ ಮಾಡ್ಬಿಟ್ರೆ ಬೇರೆಯವ್ರು ಬಂದು ಬರೀ ಹಾಳು ಮಾಡೋದಾಯ್ತು.
ಹಿರಿಕರು ನಮ್ ಜೊತೆ ಇಲ್ಲ ಅಂತ ಯೋಚನೆ ಮಾಡ್ತೀವಿ, ಅವ್ರು ಬಿಟ್ಟಿರೋಂಥ ಪಳೆಯುಳಿಕೆಗಳನ್ನು ನಾವು ಹಾಳು ಮಾಡ್ತೀವಲ್ಲ, ಅದು ಬಹಳ ತಪ್ಪು.
ಹಾಳು ಮಾಡಿಲ್ಲ, ಹಾಳು ಮಾಡಿದಾರೆ ಬೇರೆಯವ್ರು ದಾಳಿ ಮಾಡಿ.
ಯಾರು ಯುದ್ಧದ ಟೈಮಲ್ಲಿ ಪರಮಾತ್ಮ
ಇದು ನಮ್ದು ಬರೀ ಕಾಪಾಡ್ಕೊಂಡ್ ಬರೋದು ದೊಡ್ಡ ಕೆಲ್ಸ ಆಗಿದೆ.
ನಾವು ಕಾಪಾಡ್ಕೊಬೇಕು, ಇಲ್ಲಾಂದ್ರೆ ಯಾರು ಕಾಪಾಡಲ್ಲ.
ಇಲ್ಲಿ ದಂಡ ಹೊಡೆದ್ರೆ ಮರಳಿನ ಮನೆನ ಕಟ್ಟಕ್ಕಾಗಲ್ಲ, ದಂಡಿಸಿದ್ರೆ
ಇಂಥ ದೇವಾಲಯನ ಚೆನ್ನಾಗಿ ನೋಡ್ಕೋಬೋದು.
ಚೆನ್ನಾಗಿ ನೋಡ್ಕೋಬಹುದು.
ಬನ್ನಿ ಮುಂದಕ್ಕೆ ಹೋಗೋಣ. ಹ್ಮ್
ಮೂಲೆಯಲ್ಲಿ ಒಂದು ಸುರಂಗ ಮಾರ್ಗ ಇದೆ, ಅಲ್ಲೂ ತುಂಬಾ ನೀರಿದಾವೆ. ಅಲ್ಲಿ ಕರೆಕ್ಟಾಗಿ ಸ್ವಿಮ್ಮಿಂಗ್ ಬರೋದೇ ಹೋಗ್ಬೇಕು, ಸ್ವಿಮ್ ಮಾಡಕ್ ಬರೋರು ಅಷ್ಟೇ ಹೋಗಕ್ ಸಾಧ್ಯ.
ಹ್ಮ್
ಅಲ್ಲಿ ಹೋದ್ರೆ ಅಲ್ಲೊಂದು ಶಿವಲಿಂಗ ಇದೆ, ಬಿಡಲ್ಲ.
ಅಲ್ಲೆಲ್ಲ ಕೊಳದಲ್ಲಿ ಸ್ನಾನ ಮಾಡ್ತಾ ಇದ್ರೆ ಇಲ್ಲ ಬಣ್ಣದ ನೋಡು ತಲೆ ಕೆಡ್ಸ್ಕೊಂಡು ಅಲ್ಲಿ ಹೊಡೆದಾಡಕ್ಕಾಗಲ್ಲ, ಬರೋ ನೀರಲ್ಲಿ ಸ್ನಾನ ಮಾಡಿ ಮುಗಿಸ್ಬಿಡೋಣ ಅಂತ ಒಲ್ಲು ಸ್ನಾನ ಮಾಡಿ ಇಲ್ಲೇ ಗಲ್ಲಿ ಕ್ರಿಕೆಟ್ ಆಡೋದು ಅಂತಾರಲ್ಲ ಹಂಗೆ, ಏಯ್ ನೀವು ಹೆಂಗಾರ ಇರ್ರಲ್ಲಿ ನಾನು ಸ್ನಾನ ಮಾಡ್ಕೊತೀನಿ ಇಲ್ಲೇ, ಅಲ್ಲಿ ಬಂದು ನಿಮ್ಮ ಹತ್ರ ಹೊಡೆದಾಡಕ್ಕಾಗಲ್ಲ ಅಂತ.
ಇಲ್ಲಿ ನೋಡಿ, ಅದೇ ಕಲ್ಯಾಣಿ ನೀರೇ ಇಲ್ಲಿ ಹರ್ಕೊಂಡು ಹೋಗ್ತಾ ಇರೋದು.
ಅದೇ ಕಲ್ಯಾಣಿ ನೀರು ಇಲ್ಲಿ ಬರೋದು ಅಂದ್ಬಿಟ್ಟು
ನೋಡಿ, ಸಮುದ್ರದ ನೀರು ಹರಿಯಲ್ಲ, ಇವು ಮುಟ್ಟಿದ ಮೇಲೆ ಹರ್ಕೊಂಡು ಹೋಗ್ತವೆ.
ಸ್ನಾನ ಮಾಡಕ್ಕೆ ಎಲ್ಲಾದ್ರೇನ್ರಿ?
ಹಿಂಗಾಗಿ ಈ ನೀರಲ್ಲಿ ಸ್ನಾನ ಮಾಡೋದು ತುಂಬಾ ಶ್ರೇಷ್ಠ.
ಆಕ್ಚುಲಿ ಇಲ್ಲಿ ಸ್ನಾನ ಮಾಡಿದ್ರೆ ಚರ್ಮದ ರೋಗಕ್ಕೆ ಆಗ್ಲಿ, ಯಾವುದೇ ಒಂದು ಕಾಯಿಲೆ ಇರಲಿ, ಎಲ್ಲ ವಾಸಿ ಆಗುತ್ತೆ ಅಂತ ಹೇಳಿದ್ದಾರೆ.
ಹೌದು, ಯಾವುದೇ ಒಂದು ಚರ್ಮ ರೋಗ ಇದ್ರೂ ಕೂಡ ಈ ತರದ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿದ್ರೆ ಆ ನಿವಾರಣೆ ಆಗುವಂಥದ್ದು ಎಲ್ಲ ಟೈಮ್ಗಳು ಸಮಯಗಳು ಇದಾವೆ.
ನಮ್ಗೆ ಇವತ್ತು ಗಣಪತಿಯವರ ಇವ್ರ ದರ್ಶನ ಜಾಸ್ತಿ ಆಯ್ತದೆ ನಮ್ಮ ಅಪ್ಪಾಜಿಯವ್ರದ್ದು.
ಇಲ್ಲಿ ಬಂದ್ರೆ ಒಂದು ಈಶ್ವರ, ಒಂದು ಗಣಪತಿ, ಇಲ್ಲ ಬಸವಣ್ಣ. ನೋಡಿ, ಇದು 1907ರಿಂದ 1985 ಆ ಟೈಮಲ್ಲಿ ಈ
ಜೋರಾಗಿ ಮಾತಾಡ್ಬೇಕು, ಮೈಕೆಲ್ಲ ಮಾತಾಡ್ಬೇಕು, ನೀವು ಮಾತಾಡಿ.
ಮೈಕ್ ತಗೊಂಬರ್ಬೇಕು ನೀನು. ನೋಡಿ, ಈ ವಿಘ್ನೇಶ್ವರನ ಮಂಟಪ 1985ರಲ್ಲಿ ಕಟ್ಸಿದ್ದಾರೆ. ಒಂದ್ ಸ್ವಲ್ಪ ಪುರಾತನ ಕಾಲದ್ದು ಅನ್ನಿಸ್ಬೇಕು, ಆ ತರ ಒಂಥರ ಕೆತ್ತನೆ ಮಾಡಿದ್ದಾರೆ.
ಅವಾಗ
ಇಲ್ಲೊಂದು ಗಣಪತಿ ಮೂರ್ತಿ ಇದೆ ನೋಡಿ. ಯಾರು ಕೊಟ್ಟಿದ್ದು ಅಂದ್ರೆ
<laughs> 85ರಲ್ಲೂ ಕೊಟ್ಟಿರೋರು ಹೆಸರು ಹಾಕೋರು ನೋಡಿ, ಸಾಗರವ್ರ ಭಕ್ತಿ.
ಶ್ರೀಮತಿ ವನಜ ತಾಯಿ ಕೊಂ ಶನ್.
ಬನ್ನಿ, ಕೊಟ್ಟವ್ರದೆಲ್ಲ ಹೆಸರು ಹೇಳಕ್ಕಾಗುತ್ತೇನ್ರಿ?
ಒಬ್ಬ ಒಳಗ್ ಹೋಗುದಾ?
ದೇವ್ರೇ ಕೊಟ್ಟಿರೋದು, ಅವನ್ ಕೊಟ್ಟಿರೋದ್ನ.
ಇದು ಕೊಟ್ಟಿರೋದಂತ ಹೇಳ್ತಾ ಇಲ್ಲ, ಇದು ಭಕ್ತಿ ಸೇವೆ ಯಾರು ಮಾಡಿದ್ದು ಅಂತ ನೋಡಿ.
ಅದು ಭಕ್ತಿ ಸೇವೆ
ಶಾಂತಪ್ಪ ಫಿರಂಗಿ,
ಅಲ್ಲಲ್ಲಿ ನಾನು ಕೇಳೋದು.
ಸಾಗರ.
ನನ್ನ ಧ್ವನಿ, ಇವತ್ತಿನ ನನ್ನ ಧ್ವನಿ ಹೋಗಿದೆ.
ಅಯ್ಯ, ನಿನ್ ಧ್ವನಿ
ಎನ್ನ ಧ್ವನಿ ಇಲ್ಲಿ.
ಎಲ್ಲಿ ಹೋಗ್ಯಾರ ಅವರು? ಆಫೀಸ್ ಕಡೆ, ಆಫೀಸ್
ನಾವು ಆ ಚಿಂತಕರನ್ನು ಹುಡುಕ್ತಾ ಇದೀವಿ, ಸಿಗ್ತಾ ಇಲ್ಲ. ನೋಡಿ ಇವ್ರ ಕಾಯಕ ಎಷ್ಟೋ ದಿನದಿಂದ. ಓಂ ನಮಃ ಶಿವಾಯ.
ಇಲ್ಲ ಇಲ್ವಲ್ಲ, ಇಲ್ಲ ಇಲ್ಲ.
ಕ್ಷೇತ್ರ. ಮತ್ತೆ ಬಸ್ಸು, ನೀನು ಯಾವಾಗ ಬಂದಿದ್ದೆ ಇಲ್ಲಿಗೆ?
ನಾನು ಸುಮಾರು 2005-6 ಅನ್ಕೊಂಡಿದ್ದೀನಿ.
ನೀವು ಪಕ್ಕದಲ್ಲೇ ಇದೆಯಾ, ಇಲ್ಲಿಲ್ಲೇ ಇದ್ದೀರಿ ನೀವು. ಆ್ಯಕ್ಚುಲಿ ನೀವು ಬಂದೇ ಇಲ್ಲ. ನೀನು ಯಾಕೆ ಬಂದಿಲ್ಲ?
ನಾನು ಒಂದೇ ಸಾರಿ ಬಂದಿದ್ದೀನಲ್ಲ, ಅದೇ 2005ರಲ್ಲಿ.
ಯಾವಾಗ? ಅವಾಗ ಬಂದ್ಮೇಲೆ ಇನ್ನೂ ಈಗ 24 ಆಯ್ತಾ ಇದೆ.
ಈ ಆಯ್ತು, ಇವತ್ತೇ ಬಂದಿರೋದು. ಅವತ್ತು ಬಂದಿದ್ದಷ್ಟೇ, ಇವತ್ತೇ ಬಂದಿರೋದು.
ನಾನು ಅದಕ್ಕೆ ನನ್ನ ಧ್ವನಿಯಾಗಿ ತಗೊಂಡಿದ್ದೇನೆ ಕೇಳಿ.
ಇದಕ್ಕೆ
ಈ ಬಾಗಲಕೋಟೆ ಜಿಲ್ಲೆ ಮಣ್ಣಿನ ಮಗ ನಮ್ಮ ಬಸ್ಸು.
ಮಣ್ಣಿನ ಮಗ ಅಲ್ಲ, ಕಲ್ಲು, ಕಲ್ಲಿನ ಮಗ.
ಇಳಕಲ್ಲು. ಈಗ ಹೇಳ್ತಿದ್ದ ನನಗೆ, ಅನ್ಕಂಡೆ ಮಣ್ಣಿನ ಮಗ ಅಲ್ಲ, ನಾನು ನಮ್ಮ ಅಪ್ಪ ಅಮ್ಮನ ಮಗ ಅಂತ. ಸೊ ಅದಕ್ಕೆ ಕರ್ಕೊಂಡು ಬಂದೆ, ನನ್ನ ಧ್ವನಿ ಯಾವಾಗಲೂ ನನ್ನ ಜೊತೆ ಇರಲಿ ಅಂತ.
ಹೌದು,
ಬನ್ನಿ
ಇವತ್ತು ಬಿಡಲ್ಲ.
ಫ್ರೆಂಡ್ಸ್,
ಅದ ಒಂದ್ ಸ್ವಲ್ಪ ಇಳಿಸ್ ಕೆಳಗೆ.
ನೋಡಿ, ಅದು ಇರಲಿ, ಅದಿರ್ಬೇಕು ಸುಮ್ಮನೆ.
ಇಲ್ಲ, ಅವ್ರಿಗೆ ಭಾರ ಆಗುತ್ತೆ.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ ನೀವು.
ನಮ್ಮ ಹೆಸರು ಬಸಲಿಂಗಿ ಅಂತೇಳಿ.
ಬಸ್ಲಿಂಗಿಯವರು ಇಲ್ಲಿ ದೇವಸ್ಥಾನದ ಒಂದು ಮುಖ್ಯ ಭಾಗದಲ್ಲಿ ವರ್ಕ್ ಮಾಡ್ತಾರೆ. ಸೊ ಬನ್ನಿ, ದೇವಸ್ಥಾನ ಇಲ್ಲಿ ಕ್ಷೇತ್ರದ ಬಗ್ಗೆ ಏನೇನು ವಿಶೇಷತೆಗಳೇನೆಂದು ಇವ್ರ ಬಾಯಲ್ಲಿ ಕೇಳೋಣ. ಇದು ಎಷ್ಟನೇ ಶತಮಾನ?
6ನೇ ಶತಮಾನ ರೀ.
6ನೇ ಶತಮಾನ. ಬನ್ನಿ ಬನ್ನಿ, ವಿಶೇಷತೆ ತಿಳಿಯೋಣ. ಹೆಂಗೆ ಅಂದ್ರೆ ನಮ್ಮ ಅಕ್ಕಪಕ್ಕದ ಊರಲ್ಲೇ ಚೆನ್ನಾಗಿರೋ ಚೆನ್ನಾಗಿರೋ ಹುಡುಗಿರು ಇರ್ತಾರೆ, ನೋಡಲ್ಲ ನಾವು. ಏಯ್ ಬೆಂಗಳೂರು ಮಂಗ್ಳೂರು ಆ ಕಡೆ ಹೋಗಿ ಹುಡುಗಿ ತರಬೇಕು ಅಂತ ಹೋಯ್ತಾರೆ. ಹಂಗೆ ನಮ್ಮ ಅಕ್ಕಪಕ್ಕದಲ್ಲೇ ಒಂದು ಅದ್ಭುತವಾದ ಒಂದು ಸ್ಥಳಗಳಿರ್ತವೆ, ದೇವಸ್ಥಾನ.
ದೇವಸ್ಥಾನ.
ನೀವೆಲ್ಲ ಬೀಚ್ಗೆ ಹೋಗಿ ಸ್ನಾನ ಮಾಡ್ಕೊಂಡು ಮತ್ತೆ ಮನೆಗೆ ಹೋಗಿ ಇನ್ನೊಮ್ಮೆ ಸ್ನಾನ ಮಾಡ್ತೀರಿ.
ಹ್ಮ್
ಇಲ್ಲಿ ನೋಡಿ, ಒಂದ್ಸಾರಿ ಸ್ನಾನ ಮಾಡಿದ್ರೆ ಮುಗಿದೋಯ್ತು. ಸಾಮೂಹಿಕ ಸ್ನಾನಪಾನ.
ಪುಣ್ಯಕ್ಷೇತ್ರ.
ಇದು ಕಲ್ಯಾಣಿ, ಮಹಾಕೂಟದ ಒಂದು ಕಲ್ಯಾಣಿ, ಮಹಾಕೂಟದಲ್ಲಿರುವಂತಹ ಕಲ್ಯಾಣಿ.
ಏನ್ ಹೇಳು,
ಇದು ಬೇಸಿಗೆ ಕಾಲದಲ್ಲೂ ನೀರಿರುತ್ತೆ, ಎಂತ ಬರಗಾಲ ಬಂದ್ರೂ ನೀರಿರುತ್ತೆ ಹೊರತು ಯಾವತ್ತು ಖಾಲಿಯಾಗಿ ಬರಿದಾಗಿದ್ದು ಇದ್ರದ್ದು ಇತಿಹಾಸದಲ್ಲೇ ಇಲ್ಲ. ಬನ್ನಿ, ಸಮರ್ಪಣೆ ಮಾಡ್ತಾರೆ.
ಇದೆಲ್ಲ ಕೇಳಿದೆ, ಇದು ನೇಪಾಳದಲ್ಲಿ ಬಿಟ್ರೆ ಇಲ್ಲೇ ಇರೋದು ಅಂತ ಕೇಳಿದೆ, ಕೇಳ್ಪಟ್ಟಿದೆ ನಾನು ಆ ಲಿಂಗವನ್ನ. ನೇಪಾಳದಲ್ಲಿ ಬಿಟ್ರೆ ಇನ್ನು ಇಲ್ಲೇ ಇರೋದು ಅಂತ ಹೇಳಿದ್ರು.
ಅಲ್ಲಿ ಮೂಲೆಯಲ್ಲಿ, ಆ ಮಂಟಪದ ಮೂಲೆಯಲ್ಲಿ ಒಂದು ಸುರಂಗ ಮಾರ್ಗ ಇದೆ, ಅಲ್ಲೂ ನೀರಿದಾವೆ.
ಹ್ಮ್ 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 ಹ್ಮ್
ಅದರಲ್ಲಿ ಹೋಗಿ ಒಳಗಡೆ
ಹ್ಮ್
ಹೋದ್ರೆ ಅಲ್ಲೊಂದು ಲಿಂಗ ಇದೆ.
ಸುರಂಗ ಮಾರ್ಗ ನೋಡಿ, ಈಗ ಒಳಕ್ ಹೋಯ್ತಾರೆ, ಒಳಕ್ ಹೋಗಿ.